ನೀನು ಯಾವ ತೆಗೆದು ಬಿಟ್ಟ ನಿಮ್ಮ ಅಪ್ಪ ಅವನು ತಗೊಂಡ್ ಬ ನನ್ನ ಸಂಗಟ್ ಅಪೋಸಿಟ್ ಕೂದಲಲ್ಲಿ ಬಗ್ಸುದಾಗುದಿಲ್ಲ ನಾನು ಇದೊಂದು ತಲೆ ಆಗಿರ್ಲಿ ಮೊದ್ಲು ಗಂಡಾಡವ್ರಿ ಅವನಾದಿ ಹೇಗೆ ತಾಕ ா பாட் பண்ணாது ஏடாரும தா கொத்த மாட நிர்மண ஆத்த மாட நிர்மியாதி பாட் பண்ணாது ஏர்ம தா கொத்த மாடாளும சூன் மூனா ஆதே சோனி காதா ராதா ஆதே சோனி காதா ராதா கேனா

ಈ ಮೂರು ಗುಣದಿಯಿಂದ ಮೂವರನ್ನ ಹುಟ್ಟಿಸಿ ಮಾಡ್ಯಾಳೋ ರಕ್ಷಣ ತಾಯಿ ಕೂತ ಜೋಪನ ಜೋಪಾನ ಅವತ್ತ ಮಾಡ್ಯಾಳೋ ರಕ್ಷಣ ಮೂರು ಗುಣದಿಯಿಂದ ಮೂವರ್ನ ಹುಟ್ಟಿಸಿ ಮಾಡ್ಯಾಳೋ ರಕ್ಷಣ ತಾಯಿ ಕೋತ ಮಾಡ್ಯಾಳೋ ರಕ್ಷಣ ಅವತ್ತ ಮಾಡ್ಯಾಳೋ ದ್ವಾಸನಾಹಿರತಿಯ ಪಟ್ಟಣ ಹೋಗಿ ಹೇಳಿ ಶ್ರೀ ದೇವಿಯ ಚರಣ

ಸುದ್ದಿ ಏನೇನು ದುಷ್ಟ ಯಾಕಂದ್ರಷ್ಟುಶಾಸನ ಸೀರೆ ಸೆಳೆಯುವಂತ ಟೈಮದೊಳಗ ನಿಮ್ಮ ದುರ್ಗವಾಗಲಿ ಮರಗವಾಗಲಿ ಲಕ್ಕವಾಗ್ಲಿ ಲಗ್ನವಾಗ್ಲಿ ಹಾ ಏನ್ ಮಾಡ್ಯಾರತ ಯಾವ ಹೆಣ್ಣದೇವರು ಬಂದ ಸೀರೆ ಕೊಟ್ಟಿಲ್ಲ ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು ಅಂದ್ರ ಕೃಷ್ಣ ಬಾಳ ದೊಡ್ಡಮ್ಮ ನಡೀಲಿ ಕೃಷ್ಣ ಯಾಕ ಸೀರೆ ಕೊಟ್ಟ ಎದರ ಸಂಬಂಧ ಕೊಟ್ಟ ಕಾರಣಕ್ಕೆ ಕ್ವಾಟನ ಕಾರಣಕ್ಕೂ ಮತ್ ಮ್ಯಾಗ ಮ್ಯಾಗ ಒಂದು ಮಾತು ಹೇಳಪ್ಪ ಏನ್ ಹೇಳತಾನು ಹೊಯ್ಕೋತ ಹೋಗಲತ ನೋಡ್ರಿ ಮೂರು ಕುಡಿಯತ್ತೋಲತ್ತ ಹೇಳತಾನ ಅವ ಯಾಕತ ನಿನಗೆ ತಿಳದ ಸುದ್ದಿ ಯಾಕತಾನು ದೀಪಾವಳಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಮಾ ಲಕ್ಷ್ಮಿ ಪೂಜೆ ಆಗ್ತಾರ ಇದು ಹೆಣ್ಣಿಂದ ಇವು ಎಲ್ಲಾ ಪೂಜೆ ಹೆಣ್ಣಿನ ಹಣ್ಣಾನ್ ಅದಾವ ಹಣ್ಣೊಂದು ಹಬ್ಬ ಎಲ್ಲ ಹೆಣ್ಣಿನ ಹೆಣಿನ್ ಅದಾವ ಒಂದ್ ಹಬ್ಬ ಇವು ಐತಮ್ಮ ಯಾವ್ದಿ ಒಂದು ಹಬ್ಬ ಒಯ್ಕೊಳ್ಳೋದು ிச்சி ಹಾ ಹಾ ಮತ್ ಮಾಡ ಹೆಂಗ ನಡದೇ ನೀವು ಮಾಡೋದ ನೀನು ಬೇದ್ಯಾಡ್ ಹಾಡ್ರ ಹಾಡಿಕೆ ಆಗೋದಿಲ್ಲ ಯಾಕಂದ್ರ ಒಂದ್ ಶಾಸ್ತ್ರ ಹೇಳದ ಏನ್ ಹೇಳತಿ ಹೇಳು ಹಿಂಗ ಬೇದ್ಯಾಡ್ ಹಾಡ್ರೆ ಹಾಡಿಕೆ ಆಗುದಿಲ್ಲ ಬಿಡ ಬೇದ್ಯಾಡ ಹಾಡ್ಲ ಐತೆ ನೋಡು ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಮಾನವಳ ಮನುಷ್ಯಾಗ ಬರೀ ಮಾತಿನ ಮಾತಾಡಿದ್ರೆ ಸತ್ ಹೋಗ್ತದ ರಾಜ ಸತ್ತರ ರಾಜಕೀಯ ಅದ ಒಳ್ಳೆ ನಾವೊಂದು ಮಾತಾ ನಿಂದ್ರ ಬಾಳ ಬಿರುಸಾಗತೈತಿ ಹಂಗ ತಮ್ಮ ಯಾ ನೀವೊಬ್ಬ ಗಂಡಾಡ ಬಿಟ್ರ ಉಳಿಕಂಡಾಡವ್ರಿ ಸತ್ತಾರ ಭೂಮಿ ಮ್ಯಾಗ ಹಂಗ ಪಬ್ಲಿಕ್ ತಂದದ ನೀನು ಯಾವ್ ಯಾವ ಆಗಿದ್ದಿ ಓ ಸುರೇಶ ಯಾವಾಗ ಮಸೀದಿನ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕ್ ನಿಂತ ನೋಡ ಏನೂ ತಿಪ್ಪ್ಯಾಗ ನಾ ಎದಂಗು ಬುಚ್ಚು ಬುಚ್ಚು ಎದ್ರಪ್ಪ ಗಂಡ್ ಹಾಡವ್ರ್ ನಾವ್ ಗಂಡ ಅಂತ ಹೇಳಿ ಎದ್ರ ಯಾವ ಮೂಲೆಯಾಗಿದ್ದೀ ಬೇಕಾ ಎಲ್ಲಿ ಇದ್ರಿ ಗಂಡು ಹಾಡವ್ರಾ ಯಾವಾಗ ನಾವು ಡಪ್ಪು ತಗೊಂಡ್ ಎಳೆ ಕಿತ್ಕೊಂಡು ಎದ್ದರಿ ಇದು ಗೊತ್ತೇನಾ ಗೊತ್ತೇನಾಂಗ್ಲತ್ತದ ಬೇಕ ಕೂತ್ ವಿದ್ಯಾ ಕಲಸಿತ್ತು ಹುಲಿಗೆ ಹುಲಿ ಮುರ್ಕೊಂಡ್ ತಿರ್ಲಾಕೇತಿ ದಗದಂಗೇದ ಇರ್ಲಿ ವಿದ್ಯಾ ನಿನ್ನ ಸಂಗಟ ನಮ ಕಲಾ ನಮ್ಮ ಸಂಘಟ ಹೌದೌದು ಯಾರ ನಿತ್ರ ಯಾನ್ ಯಾರ ನಿಂದ್ರಂಗಿಲ್ಲ ನಿಂದ್ರಂಗಿಲ್ಲ ನೀನ ಬಿಟ್ರು ನಮ್ದು ನಿಂದ್ರಂಗಿಲ್ಲ ನಾವ ಬಿಟ್ರು ನಿಂದೂ ನಿಂದ್ರಂಗಿಲ್ಲಾ ಹ ಇರ್ಲಿ ಯಾಕಂದ್ರ ತಮ್ಮ ಏನ್ ಆಗಬೇಕಾಗೇತಿ ಒಯ್ಯ ವಿಷಯ ಬಂದ ನೋಡ ಏನತ್ತ ಹುಂಚಿನ ಗಿಡ ಹುಳಿ ಹೋಗಂಗಿಲ್ಲಾ ತಂದೀಗ ನಿನ್ ಹುಳಿ ತೊಳಸ ಹೋಗ್ತದ ನೀನ್ಯಾಗ ನೀನ ಹುಳಿ ತೊಳೆದ ಹೆಟೋ ತೋತಮ್ಮ ಹಾ ಅಲ್ಲೇ ಕೋಲ್ಯಕ್ಕೆ ಬರಲೇ ಅಂತ ಮಾತು ಕೇಳ್ತಾನೆ ಎಷ್ಟು ಸಲ ಬರ ನಾನು ಕೋಲ್ಯಕ್ಕೆ ಹೋಗ್ ಮುಗಿದತ್ತೆ ಅಂದಿಗೆ ಕಂತ ಮುಗಿದತ್ತೆ ಮೇಡ ಕೋಲ್ಯಕ್ಕೆ ಬರ್ತಾನೆ ಅಂತ ತಮ್ಮ ಹಾ ಅಂದ್ರೆ ನೀನ ಯಾಕೆ ಹೆಂಗಾ ಹಾ ಸಲ ರೀ ಹುಳಿ ತೊಳೆಯವನ ನಿವತಿ ಹಾ ಎಷ್ಟು ಸಲ ತೊಳೆಯವಾ ಒಂದ್ ಬಿಟ್ಟು ಎರಡನೇದ ಕಂದ್ರ ಮೊಳಕಾಲ ತೆಳಗೂರಿತಾವ್ ಮೂರ್ನೇದ ಬಿಟ್ಟು ನಾಲ್ಕನೇದ ಕಂದ್ರ ಇವ್ ನಾಲ್ಕಂದ್ ಆ ಕಡೆ ಹೊರಬೇಕು ಹುಳಿ ತೊಗೊಂಡ್ ಹುಳಿ ತೊಕೊಂಡು ಗೊರಿಸ ಹೋಗುದು ಹೊಳಗ್ರ ಈ ಕಡೆ ಇದೆಲ್ಲಾ ಬಿಟ್ಟು ಬಿಡು ಇದೆಲ್ಲ ಡಾಂಬಿಕ ನಿನಗ ಗೊತ್ತಿಲ್ಲ ಹೆಣ್ಣಿಗೆ ಗಂಡಿಗೆ ಬಾಳ ಫರ್ಕೈತಿ ಯಾವ ಏಳು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟ ಗಂಡಿಗೆ ಕಾಮಿರ್ತೈತಮ್ಮ ಹೊಯ್ಕೊಂಡು ಹೋಗ್ಯಾರ ಎಟ್ಟೋ ಮಂದಿ ಕಿಮ್ ಬಂದ ನೋಡ್ರಿ ನಾವ್ ಪೂರಾ ಹೇಳಿ ಹುಳಿ ತಂದ ನೀವು ಹುಳಿ ಅಲ್ಲೇ ಹುಳಿ ಅಲ್ಲೇ ನಿಮ್ ತರ ಬಿಟ್ಟಿಲ್ಲ ಅಲ್ಲೇ ಇಬ್ಬರು ಮಂದಿ ಹುಳಿ ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಪಾಪ ಪುಣ್ಯ ಸೋಡ ಬರೆದು ಏನ ಕಾರಣ ಆಮ ಪಾಪ ಬೆಟ್ಟ ಮಾಡೋದೆ ಯೋಗ ಸಾಧನ திரிபுர சோம்மாரம் ஆழிக்கோஷ அவங்க பாப அல்லத்திய மரண மாதேவரோதாத்த பின்னாக்க அவன ஜாத்தியேன આગે આગે નેના લોકનાથ માડવો કોતે રે ત હોદેના આમાં જાતિ હોદેના આગે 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 દેવલોક다가 ಹುટીરવાંગ દેવર સૃતિ ભેળસી હે યસવે હતે તિંડા ગલો બાળિયા હરના ಬಡಾಯಿ ಮಾಡಿ ಬೆಳೆಸಿ ಹೇಳ್ತೇನೆ ಸಾಂಬನ ಐದ ಮುಖದ ನಾಮ ಕೇಳ್ತೇನೆ ಹೆಸರೇನೇನಾ ಅವನ ಏ ಬಾಳ ದಿನಕ್ಕ ಗಂಟ ಗಂಟಾಗ್ವಾಳ ಹೇಳಿ ಒಂದೊಂದು ಮುಕ್ದಿಂದ ಯಾರ್ಯಾರಾಗ್ಯಾರ ಹೇಳ ಇದರ ಜವಾಬ ಯಾಕೆ ಹಾಗೆ ಇದರ ಯಾಕ ಏನ್ ಇಟ್ಟು ಹೋಗಿದ್ದೀವಿ ನಾವು ಬರೋದು ಎರಡನೇ ಸಂದಿಗೆ ಭಕ್ತಿ ಸರ್ ಕ್ಯಾಲಿ ಹಿಡಿದ್ ಹೇಳಿದ್ವಿ ನಾವು ಹೇಳಿದ್ರೆ ಯಾವ ಕ್ಯಾಲಿ ಹಿಡಿದ್ರವ ನೀ ಹೌದು ನಿನ್ನ ನಾಮವ ಹೌದು ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಇದು ಕ್ಯಾಲಿ ಭಕ್ತಿ ಸಾರ್ ಐತಿದ ಏ ಹಂಗೆ ಹಂಗಾಗ್ತದೆ ಖ್ಯಾಲಿ ಭಕ್ತಿ ಸಾರ್ ಆಗುದಿಲ್ಲ ಸವಾಲ ಜವಾಬ ಕ್ಯಾಲಿ ಐತಿ ಸುರೇಶ ಇದು ಇದು ನಿರಾಕಾರ ಪದ ಆಗತದ ನಿರಾಕಾರ ಪದ ಹತ್ತಿದ ಬಂದ ಹೌದೌದು ನಿಂದ ಭಕ್ತಿ ಸಾರ್ ಅಲ್ಲಿದೆ ಯಾರು ಜಾರನಿಗೆ ಕೊಟ್ಟಿದ್ದೀನೋ ಮಾರು ಮನಿ ಮಾಯಾಕ ಬಿಟ್ಟಿದೀನೋ ಹೌದು ನಾರು ಮನಿ ಇದು ನಾಗೇಶ್ ಅವ್ರಿಗೆ ಇರ್ಲಿ ನಾನು ಕರ್ಣ ಪಟ್ಟಿದೀನೋ ಹೌದ್ ಹೌದಾ ನೀವು ಬೇರೆ ತಂದನು ಒಳಗ ಆ ಸಂದಿ ಈ ಸಂದಿ ಹರಿಗ್ಯಾಡು ಏನೋ ಅಂದ್ರೆ ಒಂದ್ ಮಾತು ಬಿರ್ಸ ಆ ಮನಿ ಲೆಕ್ಕ ಆಕಿ ಕೈಯಾಗ ಕೊಟ್ಟಿದ್ದೀನೋ ಈ ಮನಿ ಲೆಕ್ಕ ಇಕ್ಕಿ ಕೈಯಾಗ ಕೊಟ್ಟಿದ್ದೇನು ಆ ಮನಿ ಈ ಮನಿ ಹರಗ್ಯಾಡು ಹೆಂಗ ಸಗ ಅನಿವಿಲ್ ಹಿಡ್ದ ಮೆಟ್ಟಿದೀನೋ ಇದು ಮಾತೈತಿ ಹೆಂಗ ಹಿಂಗ ಕವಿ ಮಾಡಿಟ್ಟದ ಪದ ಹಿಂಗೈತದ ಕವಿ ಇವ್ ಬೇರೆ ಹೇಳತ್ತೇನ್ರಿ ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರಿತ್ ಏನ್ ಏನ್ತನ್ರಿ ರಾಂಡ್ಯಾರಿಗೆ ರಾಂಡ್ಯಾರಿಗೆ ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಿಡ್ದನ ಮೊದಲಿಂದ ಅನಾವಂಗೂ ಬಿಡ್ದನ ಇಲ್ಲ ರೀ ಹಿಡಿದು ಆ ಚಂದಾಗಿ ಗುಡ್ಸದನ ಚಂದಾಗಿ ಮಾತಾಡ್ಲ ರಾಂಡ್ಯಾರ ಎಲ್ಲಿ ತಂದದ ಇದನ ಅವ್ರ ಕವಿ ಮಾಡಿ ಒಂದ ನುಡಿ ಹಾಕ್ಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತಗದು ಹಾಕಬೇಕಾದ್ರೆ ಅವನ ಮನಿ ಮಾರ ಮನಿ ಮನಿ ಸಹಿತ ಹಾಳು ಮಾಡ್ಕೊಂಡನವ ಇನ್ನ ಗುಡ್ಸಲಾಗ ಅದಾನ ಹೊರ ಗುಡಿಸಲ ಗುಡಿಸ್ಲದೊಳಗ ಅದಾನ ಅವು ಇಂಥ ನುಡಿ ಹಾಕಿ ಇಂಥ ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತೈತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನೆ ಮಾರ ಮಠ ಸಹಿತ ನೆಟ್ಟ ಕಟ್ಟುಗಳ ಬರೇ ಒಂದು ಗುಡಸರೊಳಗಿದ್ದ ಕವಿ ಮಾಡಿ ತಯಾರು ಮಾಡಿ ತಯಾರ ಮಾಡಿಟ್ಟವ್ರು ಕಡೆ ನೋಡಿಲ್ಲ ಸಂಸಾರ ಕಡೆ ಹನಿಕ್ ಹಾಕಿಲ್ಲ ಆ ಕವಿ ಬ್ಯಾರೆ ಮಾಡಿಟ್ಟನು ಇವು ಬ್ಯಾರೆ ಹಾಡ್ಲಾಕ ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು ಸಮ ಇರ್ಲಿ ಯಾವಾಗ ಒಂದು ಮಾತಂದಿಲ್ಲ ಸಂದಿ ಈ ಸಂದಿ ಹರಿಗಾಡುವ ಅಂಡ್ಯಾರ ನಿನ್ನ ನಾ ಮನಸ್ಸು ಮಾಡಿದ್ರೆ ಎದ್ದ ನಿಂತ ಎದಿಗೆ ಒದಿಬಹುದಾಗಿತ್ತು ಸುಮಂದಿಲ್ಲನಾ ನೀನು ಬಾಳ್ ದೊಡ್ಡ ಗಡಿನೂ ಅಲ್ಲ ನನಗ ನನಗ್ ಕಾಲಾಗಿಂದೊಂದು ಧೂಳ ಆಗಲಕ್ಕಲ್ಲ ಏಕಿಲ್ಲ ಮೊದಲ ತಲಿಯಾಗಿರ್ಲಿ ಅನ್ ಕಾಲಾಗಿಂದೊಂದು ಧೂಳಾಗಲಾಕಿಲ್ಲ ಮಾತು ಏನೈತಿ ಅದನ್ನ ಮಾತಾಡು ಮಾತಾಡು ಇರ್ಲಿಕ್ಕೆ ಒಂದು ಗದ ಮಾಡುನು ಗೈಬಿ ಸಾಗ ಫೋನ್ ಹಚ್ಚುನು ಈಗಿನ ಈಗ ಸಾಹೇಬ್ರ ಮತ್ತು ನೀವು ಹಿಂಗೆ ಬರ್ದು ಇಟ್ಟಾರೇನಿ ಸಖಿ ಒಳಗೆ ಬರ್ದು ಕೇಳುನು ಅವನು ಅವನ ಹಿಂಗೆ ಬರ್ದು ಇಟ್ಟನಿ ಅದಕ್ಕೆ ಅವ ಮಾತಾಡಿ ಅಂತ ಹೇಳಿ ಅಂದ ಹಿಂದಿಗೆ ನನ್ನ ಡಪ್ಪು ಈಗ ಗ್ವಾಡಿಗೇನ ಬಿಟ್ಟು ಬಿಟ್ಬಿಡ್ತನಾ ಮತ್ತು ಜರ್ ಕರ್ತ ಅವ ಎಲ್ಲಿರೇ ಇದನ್ನ ಇದನ್ನು ಬರದಿಲ್ಲ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನ ಅಂದ ಹಾಡಿಕೆನ ಬಿಟ್ಟು ಬಿಡ್ತ್ಯಾ ಇನ್ ಮೇಲೆ ತಮ್ಮದು ಹಂಗೇ ಹಂಗಾ ಯಾಕ್ರಿ ದಯನದಾರಾ ಹಾ ಬೇಕಲ್ಲ ಏನು ಮಾತಾಡಿರ್ತೈತಿ ಅದನ್ನ ಮಾತಾಡಬೇಕು ಅದನ್ನ ಮಾತಾಡೋ ಸ್ಟೇಜ್ ಮೇಗೆ ಸಾವಿರರ ಗಂಡಾಳ ಹೋಗ ನಿತ್ತು ನನಗೆ ರಂಡ್ಯರತಿ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲ ಹಂಗೇ ಹಂಗಾ ನಿಮ್ಮನಿ ಹೆನ ಮಕ್ಕಳಾದರೂ ಅಟ್ಟ ನಾವು ಹೆಣ್ಮಕ್ಳಾದ್ರು ಮಕ್ಕಳಾದರೂ ಅಟ್ಟ ಹಾಟರ್ಲೆ ರಂಡ್ಯರボスಡರ ಲಕ್ಕ ನಿನ್ನ ಮನಿ ಮುಂದೆ ಆಗವ ತಿಂದ ನೀನು ಏ ಏನಿಲ್ಲ ಬಾಯಾಗ ಮೆಟ್ಟು ಕೊಟ್ಟು ಬಿಡದ ನೆಟ್ಟೆ ಹಾಡ್ಕಿ ಮಾಡ ನನ್ನ ಸಂಗಾತ ಕಂಬೋಗಿ ಸುರಪ್ಪ ನೆಟ್ಟ ತಗೆ ಮೇಕ ಮಾಡ್ಲಕ್ಕೆ ಮಾಂದ್ರ ಹಡಕಿ ಮಾಡೋ ಈ ರಾಂಡ್ಯಾರ ಇರಂಡ್ಯರ ಇದು ಇದನನೋದಿತ್ತಂದ್ರ ಒತ್ತಾಟಿಗೆ ಹಾಡ್ಕಿ ಬಿಟ್ಟುಕೊಂಡು ನಮ್ಮ ಸಂಗಟ ಹಂಪರ್ಕೊಂಡ್ರು ನಮಗೇನ ಅಡ್ಡಿ ಇಲ್ಲ ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ನಾಲ್ಕು ಮಾತು ಹೊರಗೆ ಬಿಳ್ತೋ ತಮ ಏ ಹೊರಗೆ ಬಿಳ್ತಾವರ್ಲೆ ಇದ ರಂಡ್ಯರ ಅಂದಿ ಅಂದಿ ಹಾ ಹಾ ಅಂದಿ ಹೆಂಗ ಅದನ್ನ ಹೇಳಂಗಿಲ್ಲ ಹೌದೌರಿ ದೈವದಾರು ಕುತ್ತು ಬೇಡ ಅಂದ್ರು ಮಾಡಿ ತೋರಿಸಬೇಕಾಗ್ತತ್ತೆ ನಿನಗೆ ನಾ ಹೆಣಮಗಳ ಕುತ್ತೆಕೊಂಡ ಹಾ ಹಾ ನಿನಗೆ ಟೇಜ್ ಮ್ಯಾಗ ಹತ್ತುಬಹುದು ನಾ ಯಾಕಂದ್ರೆ ಮುಗಿತ್ತು ಬಂದಂತೆ ಬ್ಯಾಡಿನ ಧನಿಗೆ ಬ್ಯಾಡ ತೇಳ ಗಪ್ಪಾಗಿ ನೆ ಒಂದ ಲೈನ್ ಹಿಡದು ಹಾಡು ಜೋಡ್ಸ ನೀನಿಗೆ ಬ್ಯಾಡನಂಗಲ್ಲ ಹೌದು ಅಂತ ಒಂದು ಯಾತ್ರೆ ತಂದು ಜೋಡ್ಸು ಅಂದ್ರೆ ಚಂದ ಆಗ್ತದ ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವ್ಗೆ ಹೇಂಗ್ ಗೊತ್ತೇನ ತಮಾಯina ಹೇಂಗಾ ಯಾಕಡೆ ಮನಸೋದಾಗ ಒತ್ತ ಬಾಳ ಮಂದಿಗೆ ಆಗಿತಿ ಇದು ಹಾಹಾ ಮಸಿಬನಳ ವಿದ್ಯಾನ ಕೂದಲಿಲಿ फरक ಮಾಡೋದು ಯಾವಾಗ ಆಗವತ್ತ ಹಾಹಾ ಆನಲ್ಲ ನಿತ್ತ ಹಿಂಗ್ರೆ ಹೊಯ್ಕೊಂಡ್ಯಾಕ ಒಲದಕ ಹೆಸರು ಡೌನ್ ಮಾಡಬೇಕಂತೆ ಇವು ಎದ್ದೋ ತಮ್ಮ ಹಾ ಎದ್ದನ ನೀ ಅಲ್ಲ ನಿನ್ನ ಯಾವ ತೆಗೆದು ಬಿಟ್ಟ ನಿಮ್ಮ ಅಪ್ಪ ಅವನು ತಗೊಂಡ್ ಬಾ ನನ್ನ ಸಂಗಾಟ ಅಪೋಸಿಟ್ ಕೂದಲಲ್ಲಿ ಬಗ್ಗೆ ಸೂದಿಲ್ಲ ನಾನು ಇದೊಂದು ತಿಳಿಯಾಗಿರ್ಲಿ ಮೊದಲು ಗಂಡಾಡವ್ರಿ ಹಾ